Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಕೊಡಗಿನೊಳಗೇನೆ ಇರುವಂಥ ಬ್ಯಾಂಕ್. ಇವತ್ತು ಅವರ ಭಾಷಣದಲ್ಲಿ ಹೇಳಿದ್ದಾರೆ, ಎಲ್ಲ ಬ್ಯಾಂಕ್ ನ್ಯಾಷನಲ್ ಬ್ಯಾಂಕ್ಗಳಿಗಿಂತ ರೈತರಿಗೆ ನೇರವಾಗಿ ಯಾವುದೇ ಅಡೆತಡೆ ಇಲ್ಲದೆ ಇಲ್ಲಿಯೇ ಎಲ್ಲ ಬ್ಯಾಂಕು ಮತ್ತು ಹೆಡ್ ಆಫೀಸ್ ಮಡಿಕೇರಿಯಲ್ಲಿರುವ ಕಾರಣಕ್ಕಾಗಿ ಇವತ್ತು ಆ ರೈತರಿಗೂ ಸಾಲ ಪಡೆಯುವಾಗ ಆ ನೇರವಾಗಿ ಇಲ್ಲಿರುವ ಗ್ರಾಹಕ ಸಿಬ್ಬಂದಿಯವರು ಕೊಡಗಿನವರೇ, ಅವರಿಗೆಲ್ಲ ಪೂರ್ಣ ಮಾಹಿತಿ ಇರ್ತದೆ. ಆ ಮಾಹಿತಿ ಇದ್ದು ಅವರಿಗೆ ಅವರಿಗೆ ಸಾಲವನ್ನು ಕೊಡುವಾಗ ಆ ಶೀಘ್ರದಲ್ಲೇ ಸಾಲವನ್ನು ಸಿಗುವಂಥ ವ್ಯವಸ್ಥೆ ಆ Kodagu D C C bank ಮತ್ತು ಸೊಸೈಟಿಗಳು. ಮತ್ತು ಅವರಿಗೆ ಬೇರೆ ಬ್ಯಾಂಕ್ಗಳಲ್ಲಿ ಆದರೆ ಅದಕ್ಕೆ ಬ್ಯಾಂಕಲ್ಲಿ ಕೊಟ್ಟು ಅದಕ್ಕೆ ಡಿವಿಷನಲ್ ಆಫೀಸರ್ ಮತ್ತು ಜಿ ಎಮ್ ಅದರ ಹಿಂದೆಯೇ ಓಡಾಡಲಿಕ್ಕೆ ಅವರಿಗೆ ಓಡಾಡಿ ಓಡಾಡಿ ಅವರಿಗೆ ಸತಾಯಿಸಿ ಆ ಈ ಲೋನ್ ಬೇಡಪ್ಪ ಅಂತೇಳಿ ಆಗುವಂಥ ಪರಿಸ್ಥಿತಿಯು ಆಯ್ತದೆ. ಆದರೆ ಇವತ್ತು ರೈತಾಪಿ ವರ್ಗದವರು ಯಾವುದೇ ಇವತ್ತು ಬ್ಯಾಂಕಿನ ಡಿ ಸಿ ಸಿ ಬ್ಯಾಂಕ್ ಭಾಳ ಹಿಂದೆ ಆದರೆ ಬರೀ ಅಗ್ರಿಕಲ್ಚರ್ ಲೋನು, ಕ್ರಾಪ್ ಲೋನ್ ಮಾತ್ರ ಕೊಡ್ತಾಯಿದ್ರು. ಆದರೆ ಇವತ್ತು ಕಳೆದ ಒಂದು ದಿವಂಗತ ಮಾತಂಡ ರಮೇಶ್ ಅವರ ಇದ್ದಾಗ, ಯಾಕೆ ಅಂತ ಹೇಳಿದ್ರೆ ನಾನೊಂದು ಬಿಸ್ನೆಸ್ ಮ್ಯಾನ್ ಆಗಿದ್ದೆ, ನನಗೆ ಅವರು ಹೇಳ್ತಾ ಇದ್ರು, ನೀನು ನಮ್ಮ ಬ್ಯಾಂಕಲ್ಲಿ ಇದು ಮಾಡಪ್ಪ, ಅಕೌಂಟ್ ಮಾಡು ಅಕೌಂಟ್ ಮಾಡು. ನಾನು ಹೇಳಿದೆ, ನಿಮ್ಮ ಬ್ಯಾಂಕಲ್ಲಿ ಬರೀ ಕ್ರಾಪ್ ಲೋನು ಅಗ್ರಿಕಲ್ಚರ್ ಲೋನ್ ಮಾತ್ರ ಕೊಡೋದು, ಬಿಸ್ನೆಸ್ ಲೋನ್ಗೆ ಇಲ್ಲಿ ಇಲ್ಲ ಅವಕಾಶ ಇಲ್ಲಲ್ಲ ಅಂತೇಳಿ. ಆಗ ಅವರು ಆ ಹೇಳಿದ ತಕ್ಷಣ ಆ ಮೊದಲ ಬಾರಿಗೆ ಡಿಸ್ಟಿಕಲ್ಲಿ ಓಡಿಕೊಟ್ಟಂಥದ್ದು ಡಿ ಸಿ ಸಿ ಬ್ಯಾಂಕಲ್ಲಿ. ಆವಾಗ ಅವರ ಬಾಡಿ ತೀರ್ಮಾನ ಮಾಡಿ ಆ ಬಿಸ್ನೆಸ್ ಲೋನ್ ಕೊಡುವಂಥ ಓಡಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ರು. ಹಾಗೆ ಅಲ್ಲಿಂದ ಎರಡನೇದಾಗಿ ನಮ್ಮ ಕೊಲ್ಲಿರ ಉಮೇಶ್ ಅವರು ಅವರು ಸದಗೊಂಡು ಇವತ್ತು ಡಿ ಸಿ ಸಿ ಬ್ಯಾಂಕ್ ಎಲ್ಲ ಇದರಲ್ಲಿ ಅವರು ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೊಡಗು ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಮಾಡ್ತಾ ಇದೆ. ಏನು ನ್ಯಾಷನಲ್ ಬ್ಯಾಂಕಲ್ಲಿ ಯಾವ ರೀತಿ ಕೊಡ್ತಾ ಇದ್ದಾರೆ ಅದೇ ರೀತಿ ಡಿ ಸಿ ಸಿ ಬ್ಯಾಂಕಲ್ಲಿ ಕೊಡುವ ವ್ಯವಸ್ಥೆ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಅವರು ಹೇಳಿದಾಗೆ ಮೂರನೇ ಸ್ಥಾನದಲ್ಲಿದೆ. ಆದರೆ ಬೇರೆ ಡಿಸ್ಟಿಕ್ ಮಂಗಳೂರು ಮತ್ತು ಉಡುಪಿ ಅದಷ್ಟು ದೊಡ್ಡ ಡಿಸ್ಟಿಕ್ ಮತ್ತು ಅಲ್ಲಿ ಇಂಡಸ್ಟ್ರಿ ಅದು ಇರೋದ್ರಿಂದ ನಂಬರ್ ಒನ್ನಲ್ಲಿ ಇದ್ದಾರೆ. ಎರಡನೇದು ಚಾಮರಾಜನಗರ ಮತ್ತು ಮೈಸೂರು.
ಅಲ್ವಾ ಅಧ್ಯಕ್ಷರೇ? ಅದು ದೊಡ್ಡ ಡಿಸ್ಟಿಕ್. ಆದರೆ ಇಷ್ಟು ಸಣ್ಣ ಡಿಸ್ಟಿಕಲ್ಲಿ ಒಂದು ಸಣ್ಣ ಜಿಲ್ಲೆ ಆದ್ರಿಂದ ಡಿ ಸಿ ಸಿ ಬ್ಯಾಂಕನ್ನು ವ್ಯವಹಾರ ಲಾಭದತ್ತ ಕೊಂಡೊಯ್ಯುತ್ತಿರುವುದು ಪ್ರಾಮಾಣಿಕ ಈ ಜನರ, ರೈತರ ಮತ್ತು ಗ್ರಾಹಕರ ಏನು ಲೋನನ್ನು ಈಸಿಯಾಗಿ ಸಿಗ್ತದೆ, ಹಾಗೆ ಪ್ರಾಮಾಣಿಕವಾಗಿ ಲೋನನ್ನು ಕಟ್ಟುತ್ತಾರೆ. ಆ ಇದರಿಂದ ಇವತ್ತು ಡಿ ಸಿ ಸಿ ಬ್ಯಾಂಕ್ ಜಿಲ್ಲೆ ಪ್ರಕಾರ ತಕೊಂಡ್ರೆ ಇಷ್ಟು ಸಣ್ಣ ಡಿಸ್ಟಿಕ್ಕಲ್ಲಿ ಯಾವುದೇ ಇಂಡಸ್ಟ್ರಿಲಿ ಇದು ಇಲ್ಲದೆ ಒಂದನೇ ಸ್ಥಾನ ಅಂತ ನಾವು ತಿಳ್ಕೊಳ್ಬಹುದು. ಈ ರೀತಿ ಡಿ ಸಿ ಸಿ ಬ್ಯಾಂಕ್ ಒಳ್ಳೆ ಲಾಭದಾಯಕಗೊಂಡಿದೆ. ಗ್ರಾಹಕರಿಗಷ್ಟಿಗೆ ಪ್ರತಿಯೊಂದು ಇದರಲ್ಲಿ ಲೋನನ್ನು ಕೊಡುವಂಥ ವ್ಯವಸ್ಥೆಯನ್ನು ಡಿ ಸಿ ಸಿ ಬ್ಯಾಂಕ್ ಮಾಡ್ತಾ ಇದೆ. ಹಾಗಾಗಿ ತಾವು ಠೇವಣಿದಾರರು ಅಷ್ಟೇ, ಠೇವಣಿ ಹೆಚ್ಚಿಗೆ ಇಟ್ಟರು ಲೋನ್ ಬೈಯರ್ಸ್ ಬೇಕು. ಲೋನ್ ಬೈಯರ್ಸ್ ಇರದೆ ಲಾಭದತ್ತ ಕೊಂಡುಕೊಳ್ಳಿಕ್ಕೆ ಆಗೋದಿಲ್ಲ. ಠೇವಣಿ ಎಷ್ಟು ಇದ್ರೂ ಅವರು ಪರ್ಸೆಂಟೇಜ್ ಜಾಸ್ತಿ ಡಿಪಾಸಿಟ್ ಕೊಡ್ತಾರೆ. ಆ ಗ್ರಾಹಕರ ಗ್ರಾಹಕರು ಲೋನ್ ತಗೊಳ್ಳೋರು ಅಷ್ಟೇ, ಅವರು ಪ್ರಾಮಾಣಿಕವಾಗಿ ಆ ಲೋನನ್ನು ಕಟ್ಟಿ ಆ ಬ್ಯಾಂಕಿನ ಅಭಿವೃದ್ಧಿಗೆ ಸಹಕಾರ ಮಾಡಬೇಕು. ಹಾಗೆ ಅಧಿಕಾರಿ ವರ್ಗದವರು ಅಷ್ಟೇ, ಅವರಿಗೆ ಈಸಿಯಾಗಿ ಕೊಡುವಂಥ ಲೋನಿನ ವ್ಯವಸ್ಥೆ ಕೊಡಬೇಕು. ಮತ್ತೆ ಏನು ಸ್ವಲ್ಪ ಅಧಿಕಾರಿಗಳು ಕಿರುಕುಳ ಕೊಡ್ತಾರೆ, ಅದು ಆಗಬಾರ್ದು. ಯಾಕೆ ಅಂತ ಹೇಳಿದ್ರೆ ಆ ಇಲ್ಲಿರುವ ಮಾಹಿತಿ ಎಲ್ಲ ಅವರ ಹತ್ರ ಇರ್ತದೆ, ಲ್ಯಾಂಡ್ ಇರ್ತದೆ, ಅಗ್ರಿಕಲ್ಚರ್ ಎಲ್ಲ ಎಸೆಟ್ ಇರ್ತದೆ. ಆದರೆ ಏನೋ ಸ್ವಲ್ಪ ಇದು ತೊಂದರೆ ಆದ್ರಿಂದ ಅವರಿಗೆ ಆ ಕಿರುಕುಳನ್ನು ಕೊಡುವಂಥ ವ್ಯವಸ್ಥೆ ಆಗಬಾರ್ದು. ಯಾಕೆಂತ ಹೇಳಿ ಇವತ್ತು ಈ ವರ್ಷ ಅಲ್ಲದೆ ನೆಕ್ಸ್ಟ್ ವರ್ಷ ಕಟ್ಟುವಂಥ ವ್ಯವಸ್ಥೆ ಇರ್ತದೆ. ಆದ್ದರಿಂದ ಕೊಡಗಿನಲ್ಲಿ ಡಿ ಸಿ ಸಿ ಬ್ಯಾಂಕ್ ಮತ್ತು ಸಹಕಾರ ಸೊಸೈಟಿ ಹೆಚ್ಚಿನ ಅಂಶ ತೊಂಬತ್ತರ ಭಾಗ ಲಾಭದತ್ತ ಕೊಂಡೊಯ್ತಾ ಇರುವುದು ತಮಗೆಲ್ಲ ಗ್ರಾಹಕರಿಗೂ ಮತ್ತು ಅಧಿಕಾರಿ ವರ್ಗದವರಿಗೂ ಸಿಬ್ಬಂದಿ ವರ್ಗದವರಿಗೂ ನಾನು ಅಭಿನಂದನೆ ಮತ್ತು ಧನ್ಯವಾದ ಸಲ್ಲಿಸ್ತೇನೆ. ತಾವೆಲ್ಲರೂ ಇನ್ನು ಮುಂದಕ್ಕೆ ಈ ಹೊಸ ಬ್ಯಾಂಕಿಗೆ ಹೆಚ್ಚಿಗೆ ಡಿಪಾಸಿಟ್ ಕೊಟ್ಟು ಗ್ರಾಹಕರು ಅಷ್ಟೇ ಲೋನನ್ನು ತಕೊಂಡು ಒಳ್ಳೆಯ ಅಭಿವೃದ್ಧಿಯ ಬ್ಯಾಂಕ್ ಆಗಿ ನಡೀಲಿ. ಈ ರಾಜ್ಯದಲ್ಲಿ ಡಿ ಸಿ ಸಿ ಬ್ಯಾಂಕ್ ಒಳ್ಳೆಯ ಹೆಸರನ್ನು ತರಲಿ, ತರ್ತಾ ಇದೆ, ಆದರೆ ಮುಂದಕ್ಕೂ ತರಲಿ ಅಂತ ಹೇಳಿ ಅವರಿಗೆ ಶುಭಾಶಯನ್ನು ಏರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷರಾದಂಥ ಬಾಂಡ್ ಗಣಪತಿಯವರು ಒಂದು ಕಂಪ್ಯೂಟರ್ ಥರದಲ್ಲಿ ಅದು ಏನು ಅಂಕಿಅಂಶಗಳನ್ನೆಲ್ಲ ಕೊಟ್ಟಿದ್ದಾರೆ. ಇದರಲ್ಲಿ ತಿತಿಮತಿಗೆ ನಮಗೆ ಡಿ ಸಿ ಸಿ ಬ್ಯಾಂಕ್ನ ಒಂದು ಬ್ರಾಂಚ್ ಬಂದಿರೋದು ನಮಗೆ ಒಂದು ಬಲ ಬಂದಾಗಿದೆ. ನಮಗೆ ವ್ಯವಹಾರಕ್ಕೆ ಹತ್ತಿರ ಆಯಿತು. ಸಹಕಾರ ಚಳವಳಿಯ ಬಗ್ಗೆ ಅವರು ಒಂದು ವಿಸ್ತಾರವಾಗಿ ಮಾತಾಡಿದ್ರು. ಅದರಲ್ಲಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ, ಕೊಡಗು ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲೇ ಒಂದು ಸಹಕಾರ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿದೆ. ಅವರು ಸುಮಾರು ಹತ್ತು ವರ್ಷಗಳಿಂದ ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕರಾಗಿ, ಒಂದು ಇಪ್ಪತ್ತು ವರ್ಷದಿಂದ ಆತೂರು ಸೊಸೈಟಿ ಅಧ್ಯಕ್ಷರಾಗಿ, ನಮ್ಮ ಕೊಡಗು ಜಿಲ್ಲಾ ಸಹಕಾರ ಬ್ಯಾಂಕಿನ ನಿರ್ದೇಶಕರಾಗಿ ಮತ್ತು ಅಧ್ಯಕ್ಷರಾಗಿ ಬಹಳಷ್ಟು ಒಂದು ಅನುಭವವನ್ನು ಪಡ್ಕೊಂಡಿದ್ದಾರೆ. ನಮಗೆ ತಿತಿಮತಿಗೆ ಅವರು ತುಂಬ ಹತ್ತಿರವಾಗಿದೆ ಅಂತಂದರೆ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೂ ಅವರು ನಿರ್ದೇಶಕರಾದಾಗ ಆಗಿದ್ದಾಗಲೇ ನಮ್ಮ ಉದ್ಘಾಟನೆಯನ್ನು ಮತ್ತು ದೇವರಪುರ ಶಾಖೆಯನ್ನು ಉದ್ಘಾಟನೆ ಕೊಟ್ಟಂಥ ಒಂದು ಹೆಮ್ಮೆ ಇದೆ. ನಮ್ಮ ಕೊಡಗಿನ ಸಹಕಾರ ಚಳವಳಿಯ ಒಂದು ಇತಿಹಾಸದಲ್ಲಿ ಪಂದ್ಯಂಡ ಬೆಳ್ಯಪ್ಪನವರನ್ನ ನಾವು ನೆನೆಸ್ಕೊಳ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ಕೊಡಗಿನ ಮೊಟ್ಟ ಮೊದಲ ಒಂದು ಶಾಸನ ಸಭೆಯಲ್ಲಿ ಸಹಕಾರ ಕಾಯ್ದೆಯನ್ನು ಜಾರಿಗೊಳಿಸಿ ಅನುಷ್ಠಾನಗೊಳಿಸಿದಂಥ ದಿವಂಗತ ಪಂದಿಕುತ್ತಿರ ಚಂಗಪ್ಪನವರನ್ನು ನೆನೆಸ್ಕೊಳ್ಬೇಕಾಗತ್ತೆ. ತದನಂತರ ಕೊಡಗಿನಲ್ಲಿ ಅದೆಷ್ಟೋ ಸಹಕಾರ ಸಂಘಗಳು ತುಂಬ ಉತ್ತಮವಾಗಿ ವಾಣಿಜ್ಯ ಬ್ಯಾಂಕ್ಗಳನ್ನು ಹಿಂದಿಕ್ಕುವಂಥ ಕೆಲಸಗಳನ್ನು ಮಾಡಿದೆ. ಈಗ ನಮ್ಮಲ್ಲಿ ಒಂದು ಶಾಖೆ ಉದ್ ಉದ್ಘಾಟನೆ ಆಗಿದೆ. ನನ್ನ ಆಶಯ ಅಂತ ಹೇಳಿದ್ರೆ, ನಮ್ಮಲ್ಲಿ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಒಂದು ವಾಣಿಜ್ಯ ಬ್ಯಾಂಕು ಪ್ರಾರಂಭವಾಗಿ ಈ ಥರ ನಮ್ಮ ಬೇರೆ ಬ್ಯಾಂಕ್ಗಳ ಅವಶ್ಯಕತೆ ಇರಲಿಲ್ಲ. ಅದರಲ್ಲಿ ಒಂದು ಸೇವಾ ಮನೋಭಾವದ ಕೊರತೆ ಈಗ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ನಮಗೆ ಇಲ್ಲಿ ಈ ಸಹಕಾರ ಬ್ಯಾಂಕ್ ಬಂದಿರೋದು ನಮಗೆ ಒಂದು ಬಲ ಬಂದಿದೆ. ಸಹಕಾರ ಚಳವಳಿ ಹೀಗೆ ಮುಂದೆ ಇರಲಿ. ನಮ್ಮ ಎಲ್ಲ ವ್ಯವಹಾರಗಳನ್ನು ಸಹಕಾರ ಕೇಂದ್ರ ಬ್ಯಾಂಕಿನಲ್ಲೇ ಮಾಡುವ, ಮತ್ತು ಇದು ನಮಗೆ ಒಂದು ಕಟ್ಟಕಡೆಯ ವ್ಯಕ್ತಿ, ಮತ್ತು ಈಗಾಗಲೇ ಹೇಳಿದರು ಅವರು ಸ್ವಸಹಾಯ ಸಂಘಗಳು. ಮತ್ತು ಇನ್ನೊಂದು ನಾನು ಹೇಳಲಿಕ್ಕೆ ಬಯಸ್ತೇನೆ, ಇದರಲ್ಲಿ ಸ್ವಲ್ಪ ಮೈಕ್ರೋ ಫೈನಾನ್ಸ್ ಮತ್ತು ಚಿಟ್ ಫಂಡ್ಗಳು ತುಂಬ ಶೋಷಣೆಯ ಒಂದು ಅಂಶದಲ್ಲಿದ್ದಾರೆ. ಇದಕ್ಕೆ ಒಂದು ನಾವು ಇದನ್ನು ಊ ರೂಪಿಸಬೇಕು. ನನ್ನ ಸನ್ಮಿತ್ರ ಇವರು ಶರವಣವರು, ಅವರ ಸಂಘಕ್ಕೂ ಭೇಟಿ ಕೊಟ್ಟಿದ್ದೆ ನಾನು, ಇದೇನೋ ನಮಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ಅದು ಕಾರ್ಯಗತ ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ಯಾಕೆಂದರೆ ಆರ್ಥಿಕ ವ್ಯವಹಾರ ಈ ಚಿಕ್ಕ ಗ್ರಾಮವಾಗಿದ್ದ ತಿತಿಮತಿ ಈಗ ಒಂದು ಪಟ್ಟಣವಾಗಿ ಬೆಳೀತಾ ಇದೆ. ಅದರಿಂದ ನಮ್ಮ ಈ ಶಾಖೆ ಇನ್ನೂ ಮುಂದೆ ಉತ್ತಮವಾಗಿ ಬೆಳೆಯುತ್ತೆ. ಮತ್ತು ನಮ್ಮ ಅಧ್ಯಕ್ಷರು ಈಗಾಗಲೇ ಎಲ್ಲರ ಒಂದು ಸಹಕಾರದಲ್ಲಿ ಇದು ಜಿಲ್ಲೆಯಲ್ಲಿ ಫಸ್ಟ್ ಮೊದಲನೇ ಸ್ಥಾನಕ್ಕೆ ಬರಲಿ ಅಂತೇಳುವಂಥ ಆಶಯಕ್ಕೆ ನಾವೆಲ್ಲರೂ ಒತ್ತು ಕೊಟ್ಟು ಎಲ್ಲರೂ ನಮ್ಮ ಜ ಸಹಕಾರ ಕೇಂದ್ರ ಕೇಂದ್ರ ಬ್ಯಾಂಕಿನ ಶಾಖೆಯಲ್ಲೇ ವ್ಯವಹಾರ ಮಾಡುವ. ನಮ್ಮ ಸಂಘದ ಬಗ್ಗೆ ಹೇಳೋದಾದರೆ, ನಮ್ಮಲ್ಲಿ ವಾಣಿಜ್ಯ ಬ್ಯಾಂಕ್ನಲ್ಲಿ ಬೇರೆ ಏನೋ ಯು ಪಿ I ಅಥವಾ ನೆಫ್ಟ್ ಕಳಿಸ್ಲಿಕ್ಕೆ ಆಗಿ ಮಾತ್ರ ನಾವೊಂದು ಕರೆಂಟ್ ಅಕೌಂಟನ್ನು ಇಟ್ಕೊಂಡಿದ್ದೀವಿ. ಬಾಕಿ ವ್ಯವಹಾರಗಳೆಲ್ಲ ನಾವು ಸಹಕಾರ ಬ್ಯಾಂಕಿನಲ್ಲೇ ನಡೆಸ್ತಾ ಇದ್ದೀವಿ. ಠೇವಣಿ ಆಗಲಿ, ನಮ್ಮ ಸಾಲ ವ್ಯವಹಾರ ಇರಲಿ. ಮತ್ತು ಈಗಾಗಲೇ ಅಧ್ಯಕ್ಷರು ಮಾತನಾಡ್ತಾ ಒಂದು ನಮ್ಮ ರೈತ ಸದಸ್ಯರಿಗೆ ಕೊಡಬೇಕಾದ ಆಗಿದ್ದಂಥ ಒಂದು ಕ್ಲಾರಿಫಿಕೇಶನ್ ಅವರು ಕೊಟ್ಟರು. ನಮ್ಮ ಕೆ ಸಿ ಸಿ ಸಾಲದಲ್ಲಿ ಒಂದು ಒಂದೆರಡು ವರ್ಷಗಳಿಂದ ಜಂಟಿ ಖಾತೆ ಇರ್ಬೋದು ಮತ್ತು ದಾಖಲಾತಿಗಳಲ್ಲಿ ನಾವು ಅದನ್ನು ಸರಳ ಅಡಮಾನ ಇರುವಂಥದ್ದು, ಅದು ದಯವಿಟ್ಟು ನಾವು ಅದನ್ನ ಮಾಡಿಕೊಳ್ಬೇಕು. ಸರ್ಕಾರದ ಶೂನ್ಯ ಬಡ್ಡಿ ದರದ ಸಾಲದ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೇಕು. ಮತ್ತು ಹಾಗೆ ಕಾಮನ್ ಸಾಫ್ಟ್ವೇರ್ ಬಗ್ಗೆನೂ ಹೇಳಿದ್ದಾರೆ. ಇದು ರಾಷ್ಟ್ರೀಕೃತ ರಾಷ್ಟ್ರದ ಒಂದು ಯೋಜನೆ, ಅದಕ್ಕೂ ನಾವೆಲ್ಲರೂ ಸಹಕಾರಿಯಾಗಬೇಕು. ಮತ್ತು ನಮ್ಮ ಎಲ್ಲ ವ್ಯವಹಾರವನ್ನು ಸಹಕಾರ ಕ್ಷೇತ್ರದಲ್ಲೇ ಮಾಡಿಕೊಂಡು ನಾವು ಇದನ್ನು ಸಹಕಾರ ಚಳುವಳಿಯನ್ನು ಮುಂದೆಯೂ ಉತ್ತಮವಾಗಿ ಬೆಳೆಸ್ಕೊಂಡು ಹೋಗುವ ಅಂತ ಹೇಳುವಂಥ ಒಂದು ಆಶಯದೊಂದಿಗೆ ನನಗೆ ಅವಕಾಶ ಕೊಟ್ಟಂಥ ಎಲ್ರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್.
ಯಾವ K D C C bank ತಿತಿಮತಿಗೆ ಬರಬೇಕು ಅಂತ ಹೇಳುವಾಗ ನನ್ನ ಪ್ರಯತ್ನನೂ ಬಹಳಷ್ಟು ಮುಖ್ಯ ಇತ್ತು. ಯಾಕೆ ಅಂತ ಹೇಳಿದಾಗ ನಾವು ನ್ಯಾಷನಲೈಸ್ ಬ್ಯಾಂಕ್, ಮುಂಚೆ ಸಿಂಡಿಕೇಟ್ ಬ್ಯಾಂಕ್ ಇತ್ತು, ಅಲ್ಲಿಂದ ಕೆನರಾ ಬ್ಯಾಂಕ್ ಆಯಿತು, ಬ್ಯಾಂಕ್ ಆಫ್ ಬರೋಡಾ ಆಯಿತು. ನಮ್ಮ ತಿತಿಮತಿ ಭಾಗದವರು ಅನಕ್ಷರು, ಅವರಿಗೆ ಎಜುಕೇಶನ್ಸ್ ಕಮ್ಮಿ ಇತ್ತು. ಯಾಕಂತ ಹೇಳಿದ್ರೆ ಎಲ್ಲ ಲೇಬರ್ ಕ್ಲಾಸ್ ಇದ್ದಾಗ ಯಾವತ್ತು ನೋಡಿದಾಗ ಒಂದು ಚಲನ್ ಬರೆದು ಕೊಡೋದಾಗ್ಲಿ ನಗದು ಸ್ವೀಕರಿಸ್ಕೊಡ್ಬೇಕಾದ್ರಿ ಈಗಿನ ಜನ ಬರ್ದು ಕೊಡ್ದಿಲ್ಲ. ಆಗ ಈಗಾಗಲೇ ನೀವು ನೋಡಿರಬೇಕು, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಎಲ್ಲ ಕರ್ನಾಟಕದವರೆಲ್ಲ ಹೊರ ರಾಜ್ಯದವರು. ನಮಗೆ ಬಹಳ ಮುಜುಗರವಾಗ್ತಿತ್ತು, ಏನಾದ್ರು ಒಂದು ಚಲನ್ ಭರ್ತಿ ಮಾಡಬೇಕು ಅಥವಾ ಏನಾದ್ರೂ ಒಂದು ಫಾರ್ಮ್ ಫಿಲ್ ಮಾಡ್ಬೇಕಂದ್ರೆ ಹೋಗಿ ಬರ್ಕೊಂಡ್ ಬಾ ಅಂತ ಹೇಳೋರು. ಅದು ಬಹಳ ಒಂದು ತೊಂದರೆ ನಮ್ಮಲ್ಲಿ ಕಾಣ್ತಾ ಇತ್ತು. ತುಂಬಾ ಜನ ಹೊರಗಡೆ ಹೋಗಿ ಅವರ ಖಾತೆಗಳನ್ನು ತೆರಿತಿದ್ದು. ಇದು ನಾವು ಮನಸ್ಸಲ್ಲಿ ಇಟ್ಕೊಂಡು ಸುಮಾರು ಒಂದು ನೂರು ಜನರ ಸಹಿಯನ್ನು ಕಲೆಕ್ಟ್ ಮಾಡ್ತಾ ಡಿ ಸಿ ಸಿ ಬ್ಯಾಂಕ್ ಒಂದು ಮನವಿ ಕೊಟ್ಟು, ರಿಸರ್ವ್ ಬ್ಯಾಂಕ್ ಅಲ್ಲಿ ನಮ್ಮ ನೆಚ್ಚಿನವರು ಸ್ನೇಹಿತರಿದ್ರು, ತನು ನಂಜಪ್ಪ ಅಂತ ಮ್ಯಾನೇಜರ್ ಆಗಿ ಮೇಚಂಡ್ ಅವರು ನಮಗೆ ಒಂದು ಅಧಿಕೃತವಾದ ಮುನ್ಸೂಚನೆಯನ್ನು ಫಸ್ಟೇ ಕೊಟ್ಟರು. ಮತ್ತೆ ನಾನು ಅಧ್ಯಕ್ಷರ ಜೊತೆ ಮಾತಾಡಿದೆ, ಈ ತರ ತಿತಿಮತಿಲಿ ಒಂದು ಬ್ರಾಂಚ್ ಆಗಬೇಕು, ಇದು ಬಹಳಷ್ಟು ಉಪಯೋಗ ಆಗುತ್ತೆ ಅಂತ, ನಮ್ಮವರು ಇರಬೇಕು, ಕನ್ನಡದವರು ಇರಬೇಕು. ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂತಂದ್ರೆ ನಮ್ಮಲ್ಲಿ ಮಾತಾಡಿಸ್ಬೇಕು, ನೆಗೆಮುಖ ಬೇಕು. ನಾವು ಬ್ಯಾಂಕಲ್ಲಿ ಮೂವತ್ತೆರಡು ವರ್ಷ ಕೆಲಸ ಮಾಡಿದ್ದೀನಿ. ಇದೇನೋ ನಾವು ಸಾಲಗಾರರು, ಠೇವಣಿದಾರನಿಗಿಂತ ಸಾಲಗಾರರು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಬಡ್ಡಿ ಕಟ್ತೀವಿ. ಮುಂಚಿನ ಹೊರ ಬೇರೆ ಬ್ಯಾಂಕ್ಗಳಲ್ಲಿ ಸಾಲಗಾರನಿಗೆ ಒಂದು ಡೈರಿ ಕೊಡ್ತಾ ಇದ್ರು. ಯಾಕಂತಂದ್ರೆ ಅವನ ಬಡ್ಡಿ ಎಲ್ಲ ಸಂಬಳಗಳು ಬ್ಯಾಂಕಿನ ಪ್ರತಿಯೊಂದು ತಗೊಳ್ಬೇಕಾದ್ರೆ ಒಂದು ಸಾಲಗಾರನ ಬಡ್ಡಿಯಲ್ಲೇ ಅದನ್ನು ನಡೆಯೋದು. ಅದರಿಂದ ಸಾಲಗಾರ ಬಹಳಷ್ಟು ಮುಖ್ಯ. ಅದೊಂದು ವ್ಯವಹಾರ ಮಾಡಲಿಕ್ಕೆ ಒಳ್ಳೆ ಅಟ್ಮಾಸ್ಫಿಯರ್ ಬರಲಿಕ್ಕೆ ನಮಗೊಂದು ಒಳ್ಳೆ ಬ್ಯಾಂಕ್ ಬೇಕಿತ್ತು. ಅದಕ್ಕೆ ಅನುಗುಣವಾಗಿ ಡಿ ಸಿ ಸಿ ಬ್ಯಾಂಕ್ ಮುಂದೆ ಬಂದಿದೆ. ನಮ್ಮೆಲ್ಲ ತಿತಿಮತಿ ಭಾಗದವರು ಇದೀಗ ನ್ಯಾಷನಲ್ ಹೈವೇ ಸ್ವಲ್ಪ ದಿನದಲ್ಲಿ ಈ ರೋಡು ಕೋಣನಕಟ್ಟೆಗಾಗಿ ನಾಗರಹೊಳೆಗೆ ಹೋಗುವ ಒಂದು ಹೈವೇ ಆಗಿ ಒಂದು ದೊಡ್ಡ ಮಾರ್ಗವಾಗಿ ಬದಲಾವಣೆ ಆಗಲಿದೆ. ಗೂಗಲ್ ಮ್ಯಾಚ್ ನೀವು ನೋಡಿದಾಗ ಈ ರೋಡಲ್ಲಿ ಹೋಗಿ ನಾಗರಹೊಳೆಗೆ ಹೋಗೋಕ್ಕೆ ಗೋಣಿಕಪ್ಪನ್ನು ನಾವು ಅವಾಯ್ಡ್ ಮಾಡೋ ಮಾಡುವಂತ ಒಂದು ಸಂದರ್ಭ ಎಲ್ಲ ಈಗಾಗಲೇ ಪತ್ರಕರ್ತ ಆಗಿದೆ. ಅದಾದ ಮೇಲೆ ತಿತಿಮತಿಯ ಈ ಭಾಗ ಬಹಳಷ್ಟು ಇಂಪ್ರೂವ್ ಆಗುತ್ತೆ. ಸೊ ನಾವೆಲ್ಲ ಗ್ರಾಹಕರ ಪರವಾಗಿ ನಮಗೆ ಡಿ ಸಿ ಸಿ ಬ್ಯಾಂಕಿನ ಎಲ್ಲ ಸೌಲಭ್ಯಗಳು ಗೊತ್ತು ನಮಗೆ. ಒಂದು ಗೋಡನ್ ಫೆಸಿಲಿಟೀಸ್ ನಮಗೆ ಬೇಕು. ಕೋಆಪರೇಟಿವ್ ನಮ್ಮ ಪಿ ಸಿ ಸಿ ಬ್ಯಾಂಕ್ ಇದ್ದರೂ ಕೂಡ ನಮಗೆ ಇಲ್ಲಿಯ ಜನರು ಗೋಡನ್ ಮಾಡಲಿಕ್ಕೆ ನಮ್ಮ ಬೆಳೆಗಳನ್ನ ನಮಗೆ ಗೊಬ್ಬರ ಸಿಕ್ಕುತ್ತೆ, ಆದರೆ ಕಾಫಿ ಶೇಖರಣೆ ಮಾಡಲಿಕ್ಕೆ ನಮಗೆ ಗೋಡೌನ್ ಮಾಡಲಿಕ್ಕೆ ಮೂರು ಪರ್ಸೆಂಟ್ ಅಲ್ಲಿ ನಮ್ಮ ಈ ಬ್ರಾಂಚು ಅತಿ ಹೆಚ್ಚು ಮಾಡಬೇಕು. ಹಾಗೆ ನಬಾರ್ಡಿಂದ ನಾನು ಈಗಾಗಲೇ ನಮ್ಮ ಮಿತ್ರರಿಗೆ ಹೇಳಿದೆ, ಐವತ್ತು ಕೋಟಿ ಅನುದಾನ ಡಿ ಸಿ ಸಿ ಬ್ಯಾಂಕ್ ಕೊಟ್ಟಾಗ ತಿತಿಮತಿ P C C PACS bank ಒಂದು ಐವತ್ತು ಕೋಟಿಯ ಒಂದು ಗೋದಾಮ್ ಮಾಡಿದಾಗ ನಮ್ಮ ಕಾಪಿಗಳನ್ನು ಕುಯ್ದು ಅದರಲ್ಲಿ ಶೇಖರಣೆ ಇಟ್ಟು ಅದರ ಐವತ್ತು ಭಾಗ ನಮಗೆ ಕೊಟ್ಟಾಗ ನಾವು ಇಲ್ಲಿಯ ಬೇರೆ ವರ್ತಕರಿಗೆ ಮಾರುವ ಅವಶ್ಯಕತೆ ಬರೋದಿಲ್ಲ. ಅದೊಂದು ಮಾಡಿಕೊಡಬೇಕು, ಆ ಮುಂದಿನ ಕಾರ್ಯಯೋಜನೆ ಮಾಡಬೇಕು. ಹಾಗೂ ನಮಗೆ ಬಹಳಷ್ಟು ಒಂದು ಉಪಯೋಗ ಆಗುತ್ತೆ. ಹಾಗೆ ಸುಮಾರು ಗ್ರಾಹಕರು ಇದು ಒಳ್ಳೆ ಜಾಗ ಕೂರ್ಲಿಕ್ಕೆ ಸುಮಾರು ಡಿ ಸಿ ಸಿ ಬ್ಯಾಂಕಲ್ಲಿ ಹೋದಾಗ ಎಲ್ಲ ಅವರ ಎಲ್ಲ ಸಿಬ್ಬಂದಿಗಳು, ಅವರ ಎಲ್ಲ ಮ್ಯಾನೇಜರ್ಗಳು ನಮ್ಮನ್ನು ಕರೆದು ಮಾತಾಡಿ ಅವ್ರ ಜೊತೆ ಮಾಡಿ ಒಂದು ಒಳ್ಳೆ ಒಂದು ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ. ನಾವು ಬಹುಶಃ ನಾವು ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ನೋಡಿದ್ದೀವಿ. ಅವರ ಸಿಬ್ಬಂದಿಗಳಿಗೆ ನಾನು ತುಂಬ ಹೃದಯದ ಧನ್ಯವಾದನ ಹೇಳ್ತೇನೆ. ಯಾಕೆಂತ ಹೇಳಿದ್ರೆ ಅವರು ನಮ್ಮನ್ನು ನಡೆಸ್ಕೊಳ್ಳುವ ರೀತಿ, ನಮ್ಮನ್ನು ಕಾಣುವಂತ ರೀತಿ, ಯಾಕಂದ್ರೆ ನಾವು ನಮಗೆ ಬರೆಯೋಕೆ ಗೊತ್ತು, ನಾವು ಬರ್ಕೊಳ್ತೀವಿ. ಆದ್ರೆ ಬರೆಯೋಕೆ ಗೊತ್ತಿಲ್ಲದವ್ರಿಗೆ ಹೆಲ್ಪ್ ಮಾಡಿ ಅವರಿಗೆ ಒಂದು ಸಹಾಯ ಮಾಡುವಂತ ಒಂದು ಮನಸ್ಥಿತಿ ಬಂದಾಗ ಮಾತ್ರ ಬ್ಯಾಂಕು ಚೆನ್ನಾಗಾಗುತ್ತೆ. ಅದು ಬಿಟ್ಟು ಸುಮಾರು ಜನ ನಾವು ನೋಡಿದ್ವಿ, ಯಾವುದೋ ಬ್ಯಾಂಕಲ್ಲಿ ಹೋದಾಗ ಮ್ಯಾನೇಜರ್ ಚೇಬಲ್ಲಿ ಗಂಟೆ ಗಂಟಲೆ ಕೂತ್ಕೊಂಡು ಮಾತಾಡ್ತಾರೆ. ನಾವೇನೋ ಅವ್ರು ಪರ್ಸನಲಿ ಯಾವತ್ತು ಬ್ಯಾಂಕ್ ಸಿಬ್ಬಂದಿಗೆ, ಲಾಯರಿಗೆ, ಡಾಕ್ಟರ್ಗೆ ನಾವು ಒಬ್ಬರೇ ಸಿಗ್ಬೇಕು, ಆಗ ಮಾತ್ರ ನಮ್ಮ ಕಷ್ಟ ಹೇಳ್ಕೊಳ್ಳೋಕೆ ಸಾಧ್ಯವಾಗೋದು. ಅಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೇಕಾದ್ರೆ ಡಿ ಸಿ ಸಿ ಬ್ಯಾಂಕಲ್ಲಿ ನಾವು ನೋಡಿದೀವಿ. ನಾವು ಗೋಣಿಕೊಪ್ಪ ಹೋದಾಗೆಲ್ಲ ಬ್ರಾಂಚ್ ಒಳಗಡೆಗೆ ಅವ್ರು ನಮ್ಮ ಕಷ್ಟ ಸುಖ ಹೇಳ್ಬೋದು. ಅದು ಕೇವಲ ಎರಡು ನಿಮಿಷದಲ್ಲಿ ತೀರಿಸಿ ಇನ್ನೊಂದು ಕಸ್ಟಮರಿಗೆ ಅನುವು ಮಾಡಿಕೊಡ್ಬೇಕು. ಆಗ ಮಾತ್ರ ಅದು ಸಂಪೂರ್ಣ ಪರಿಣಾಮವಾಗಿ ಬೀರುತ್ತೆ. ಹಾಗೆ ಎಲ್ಲ ತಿತಿಮತಿ ಗ್ರಾಹಕರ ಪರವಾಗಿ ಒಂದು ಒಳ್ಳೆ ಸದುಪಯೋಗ ಮಾಡ್ಕೊಳ್ತೀವಿ ಈ ಜಾಗದಲ್ಲಿ. ಇನ್ನೂ ಹೆಚ್ಚಿನ ನಮಗೆಲ್ಲರಿಗೂ ಹೊಸ ಹೊಸ ಕಾರು, ಬಸ್ಸು ಎಲ್ಲ ಎಲ್ಲ ನಮಗೆ ಒಳ್ಳೆ ಸಂಪ್ರದಾಯ ಬಳ್ಳಿ. ನಾವು ಡಿ ಸಿ ಸಿ ಬ್ಯಾಂಕ್ನ ಒಂದು ಇಪ್ಪತ್ತೈದು ಶಾಖೆ ಅಂತ ಹೇಳಿದ್ರು, ಅದರಲ್ಲಿ ಒಂದು ಎರಡು ಮೂರು ಅಲ್ಲ, ಒಂದು ಹತ್ತರ ಒಳಗಡೆ ಬರುವಂತ ಒಂದು ಪ್ರಯತ್ನನ ನಮ್ಮ ಈ ಊರಿನ ಜನ, ತಿತಿಮತಿ ಸುತ್ತಮುತ್ತಲಿನ ಜನ ಮಾಡ್ತೀವಿ ಅಂತ ಆಶ್ವಾಸನದೊಂದಿಗೆ ನಿಮ್ಮೆಲ್ಲರಿಗೂ ನಾನು ಒಂದು ಸುಪೂರಕವಾದ ಧನ್ಯವಾದನ ಹೇಳ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.